ರಾಜಾಹುಲಿ ಸಿನಿಮಾದಲ್ಲೂ ಕೂಡ I think Yash ಅವ್ರಿಗೆ ಅಕ್ಕ ಆಗಿ ಅತ್ತೆ ಮಗಳು ಪಾತ್ರ ಮಾಡಿದ್ದೀರಾ.
ಅತ್ತೆ ಮಗಳು, ಅತ್ತೆ ಮಗಳು.
ಸೊ ಅವ್ರು ನೆನ್ಪು ಮಾಡ್ಕೊಳ್ಳೋದಾದ್ರೆ ಯಶ್ ಅಭಿಮಾನಿಗಳು ಕೂಡ ನೋಡ್ತಿರ್ತಾರೆ, ಓ ಒಂದ್ ಮೆಲ್ಕ್ ಹಾಕೊಳ್ತಾರೆ.
ಹೌದು. ಓ, ಆ ಸಿನಿಮಾ ಮಾಡ್ಬೇಕಾದ್ರೆ ಅಂತೂ ನಾನು ಆ ಪಾತ್ರ ಮಾಡ್ಬೇಕಾದ್ರೆ ನಾನು ಅನ್ಕೊಂಡಿರ್ಲಿಲ್ಲ, ಬಹುಶಃ ನಾನು ಏನಾದರೂ ತಪ್ಪಾಯ್ಕೆ ಮಾಡ್ಕೊಂಡ್ಬಿಟ್ನಾ ಅನ್ನೋದು ತುಂಬ ಇತ್ತು ನನಗೆ. ಯಾಕೆಂದ್ರೆ ಆಗ್ತಾನೆ ಎಲ್ಲ ಈ ಮಹಾಪರ್ವ ಅನ್ನೋ ಧಾರಾವಾಹಿನಲ್ಲಿ ನಟನೆ ಮಾಡ್ತಾ ಇದ್ದೆ. ಆಗ ಜನ ನನ್ನನ್ನು ಒಬ್ಬ ಮುಖ್ಯಮಂತ್ರಿ ಪಾತ್ರದಲ್ಲಿ ನೋಡ್ತಿದ್ರು. ಬಟ್ ಇಲ್ಲಿ ಮುಖ್ಯಮಂತ್ರಿಯಾಗಿ ನಟನೆ ಮಾಡ್ತಾ ಇದ್ದೀನಿ, ಈ ಕಡೆ ಬಂದು ರಾಜ ಹುಲಿಯ ಪಾತ್ರ ಮಾಡ್ತಿದ್ದು, ಒಂದು ಹಳ್ಳಿ ಹುಡುಗಿ, ಮಂಡ್ಯ ಹುಡುಗಿ ಪಾತ್ರ ಹೇಗೆ ಜನ ಒಪ್ಕೋತಾರೆ ಅಂತ. ಬಟ್ ಆ ಸಿನಿಮಾ ಹೊರಗಡೆ ಬಂದಾಗ ಈಗಲೂ ಕೂಡ ಮಂಡ್ಯ ಕಡೆ, ಬೆಂಗಳೂರಲ್ಲಿ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋ ಹುಡುಗರು, ಒಂದಷ್ಟು ಮಂಡ್ಯ ಆ ಕಡೆ ಹುಡುಗರೆಲ್ಲ ನಾನು ಏನಾದ್ರು ಸಡನ್ನಾಗಿ ಅವ್ರಿಗೆ ಕಂಡಿಡಿಯೋಕ್ಕಾಗಲ್ಲ, ನೋಡ್ಬಿಟ್ಟು ಓಡ್ ಬರ್ತಾರೆ, ಮೇಡಮ್ ನೀವೇ ಅಲ್ವಾ ಮಯೂರಿ, ನೀವೇ ಅಲ್ವಾ ಮಗುನ ಇಟ್ಕೊಂಡು ಬರ್ತಿದ್ದೀನಿ ಅಂದರೆ ಆ ಪಾತ್ರನೂ ಕೂಡ ಆ ಪಾತ್ರದ ಹೆಸರು ಈಗಲೂ ನೆನ್ಪು ಮಾಡ್ಕೋತಾರೆ. ಸೊ ಆ ಪಾತ್ರ ಅಷ್ಟೊಂದು ಹೈಲೈಟ್ ಆಗಿತ್ತು. ಯಶ್ ಜೊತೆ ನಟನೆ ಮಾಡಿದ್ದು ಹೌದು, ಮರೆಯೋದಕ್ಕಾಗಲ್ಲ. ಒಂಥರ ಚೆನ್ನಾಗಿತ್ತು, ಆ ತಂಡನೂ ತುಂಬ ಚೆನ್ನಾಗಿತ್ತು, ಎಲ್ಲವೂ ಚೆನ್ನಾಗಿತ್ತು.
ಒಂದು ಸಿನಿಮಾ ಬೋಲ್ಡ್ ಪಾತ್ರದಲ್ಲಿ ನಟಿಸ್ತೀರಾ, ಆ ಸಿನಿಮಾ ಆದ ಬಳಿಕ ಒಂದಷ್ಟು ಚರ್ಚೆಗಳು ಒಂದಷ್ಟು ಇದಾಗುತ್ತೆ.
ಯಾವ ಸಿನಿಮಾ ಇದಾ?
ಅದು ಸಿನಿಮಾ ಹೆಸರು ನಂಗೂ ಟಕ್ಕನ್ ಮರ್ತೋಯ್ತು ಇವಾಗ.
ಯಾರ ಮೂರನೇ ಕ್ಲಾಸ್ ಮಂಜ BCom ಬಾಗೆ.
ಹೌದು, ಅದನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ
ಓಕೆ, ಅದು ಸಿನಿಮಾ ನೆನ್ಪು ಮಾಡ್ಕೊಳ್ಳೋದಾದ್ರೆ ಆಗ ನಾನು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದಂಥ ಸಿನಿಮಾ ಅದು. ಬೋಲ್ಡ್ ಅಂತಂದರೆ ಬೋಲ್ಡ್ ಅಲ್ಲ, ಯಾವುದೋ ಒಂದು ಸಿಚುವೇಶನಲ್ಲಿ ಹೇಗಾಗುತ್ತೆ ಅಂದರೆ ಅವಳು ಪ್ರೀತಿ ಮಾಡಿರೋ ಹುಡುಗನ್ನ ಅವಳಿಗೆ ಎಲ್ಲಿ ಕಳ್ಕೊಂಡು ಬಿಡ್ತಾಳೋ ಅಂತ, ಮತ್ತೆ ಅಪ್ಪ ಅಮ್ಮ ಭಾಳ ಅವಳಿಗೆ ಟಾರ್ಚರ್ ಕೊಡ್ತಿರ್ತಾಳೆ. ಆಗ ಅವಳೇನು ಮಾಡ್ತಾರೆ, ಪೊಲೀಸ್ ಸ್ಟೇಷನಲ್ಲೇನೆ ಹೀರೋನ ತಬ್ಕೊಂಡು ಕಿಸ್ ಮಾಡೋ ಅಂತ ಒಂದು ಸೀನ್ ಇದೆ. ಅಂದರೆ ತುಂಬಾನೇ ನ್ಯಾಚುರಲ್ ಆಗಿ ಬರಬೇಕು ಅನ್ನೋ ಕಾರಣಕ್ಕೆ ಅದನ್ನ ಮಾಡಿದಂಥದ್ದು. ಆಗ ಒಂದಷ್ಟು ಚರ್ಚೆಗಳಾಯಿತು, ಯಾಕೆಂದರೆ ನಮ್ಮ kannada ಸಿನಿಮಾ ಇಂಡಸ್ಟ್ರೀಲಿ ಅವೆಲ್ಲವೂ ಭಾಳ ಕಷ್ಟನೇ ಆಕ್ಸೆಪ್ಟ್ ಮಾಡ್ಕೊಳ್ಳೋದು. ಅವತ್ತಿನ ಕಾಲಘಟ್ಟಕ್ಕೆ ನಾನು ಆ ಪಾತ್ರವನ್ನು ನಿಭಾಯಿಸಿದೆ. ಬಟ್ ಇವತ್ತಿನ ಕಾಲಘಟ್ಟಕ್ಕೆ ನನ್ನನ್ನು ಕೇಳಿದ್ರೆ ಖಂಡಿತವಾಗ್ಲೂ ನಾನು ಅಂಥ ಪಾತ್ರಗಳು ಮಾಡೋದಿಲ್ಲ. ಬಟ್ ಪಾತ್ರ ಚೆನ್ನಾಗಿತ್ತು, ಒಳ್ಳೆ ಹೆಸರನ್ನ ತಂದುಕೊಡ್ತು. ಅಶ್ವಿನಿ ಒಬ್ಬ ಕಲಾವಿದೆ ಅನ್ನೋದಕ್ಕೆ ಆ ಪಾತ್ರಗಳೆಲ್ಲವೂ ನನಗೆ ಒಂದು ರೀತಿಲಿ ಶಕ್ತಿ ಮತ್ತೆ ಎಲ್ಲ ಸ್ಫೂರ್ತಿ ಕೂಡ ಆಯಿತು. ಆದರೆ ಅಂಥ ಪಾತ್ರಗಳಲ್ಲಿ ನನ್ನನ್ನು ನಾನು ನೋಡ್ಕೊಳ್ಳೋದು ಖಂಡಿತ ಇಷ್ಟಪಡೋದಿಲ್ಲ. ಇಲ್ಲ.
ಮ್ಯಾಮ್ ಎಲ್ಲ ಓಕೆ. ಇದೆಲ್ಲದರ ನಡುವೆ ಲಾಸ್ಟ್ ಟೈಮ್ ಕೂಡ ಬಿಗ್ ಬಾಸ್ಗೆ ನಿಮಗೆ ಕರೆ ಬಂದಿತ್ತು, ನೀವು ಹೋಗ್ಲಿಲ್ಲ. I think ನಾನು ನೋಡ್ದಂಗೆ ನಾವು ಈಗ ಹೊರಗೆ ಬಂದವ್ರನ್ನ ಸುಮಾರು ಜನ ಇಂಟರ್ವ್ಯೂ ಮಾಡ್ತಾ ಇರ್ತೀವಿ, ಅವರೆಲ್ಲ ಹೇಳ್ತಾರೆ ನಂಗೆ ಲಾಸ್ಟ್ ಟೈಮ್ ಬಂದಿತ್ತು ನಾನು ಹೋಗ್ಲಿಲ್ಲ, ಈ ಸತಿ ಬಂತು ನೋಡೋಣ ಒಂದು ಆಪ್ಷನ್ ಅಂತ ಹೋಗ್ತಾ ಇದ್ದೀನಿ ಅಂತ ತುಂಬ ಜನ ಹೋದವರಿದ್ದಾರೆ. ಸೊ ಈ ಸತಿ ಏನಾದರೂ ನಿಮಗೆ ಕಾಲ್ ಬಂದಿದೆಯಾ, ಹೋಗೋ ಚಾನ್ಸಸ್ ಇದೆಯಾ? ಯಾವುದೋ ಕಾರ್ಯಕ್ರಮಕ್ಕೆ ಬಂದರೆ ಲಾಕ್ ಮಾಡ್ಕೊಂಡ್ವಿ, ಎಲ್ಲ ವಿಚಾರಗಳ ಕೇಳೋ ಪ್ರಯತ್ನ ಮಾಡ್ತಿದ್ದೀವಿ. ಸೊ ಹೋಗ್ತೀರಾ? ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಪೋಸ್ಟ್ಗಳು ನಿಮ್ಮ ಫೋಟೋಗಳೆಲ್ಲ ಓಡಾಡ್ತಾ ಇದೆ, ಹೋಗ್ತಾರೆ ಹೋಗಬಹುದು ಅಂತ ಹೇಳಿ. ನಿಮ್ಮ ಕಡೆ ಒಂದು ಕನ್ಫರ್ಮೇಷನ್ ಇದ್ರೂ ಹೇಳಲ್ಲ ಅಂತ ಗೊತ್ತು ನಮ್ಗೆ, ಆದ್ರೂ ಒಂದು ಕೇಳೋ ಪ್ರಯತ್ನ.
ಇಲ್ಲ, ಅಲ್ಲ, ನೀವು ಹೋದ್ಸಲನೂ ನನ್ನ ನೋಡಿದ್ರೆ ನಾನು ಹೋಗಿದ್ನಾ? ಇಲ್ಲ. ಸೊ ಈ ಸಲನೂ ಒಂದಷ್ಟು ಟ್ರೋಲ್ ಪೇಜಸಲ್ಲಿ ಎಲ್ಲರೂ ಹಾಕ್ತಾ ಇದ್ದಾರೆ, ಅವ್ರವ್ರಿಗೆ ಹೇಗೆ ಬರುತ್ತೋ, ಯಾಕೆ ಹಾಕ್ತಾ ಇದ್ದಾರೆ ಅಂತಂದ್ರೆ, ಹೋದ್ಸಲ ರೂಪೇಶ್ ರಾಜಣ್ಣವರು ಹೋಗಿದ್ರು. ಅಂದ್ರೆ ಒಬ್ಬ ಕನ್ನಡದ ಹೋರಾಟಗಾರರು ಕೂಡ ವೇದಿಕೆ ತೆರೆದಿದೆ ಅನ್ನೋದು ಒಂದು ಭಾಗ. ಬಟ್ ಇಲ್ಲಿ ನಾನು ಕಲಾವಿದೆಯೂ ಆಗಿದ್ದೀನಿ, ಹೋರಾಟಗಾರ್ತಿನೂ ಆಗಿರೋದ್ರಿಂದ ಅದು ಒಂದು ಕ್ಯಾಟಗಿರಿಲಿ ಅಶ್ವಿನಿ ಗೌಡ್ರು ಹೋಗ್ತಾರೇನೋ ಅನ್ನೋ ಒಂದು ಕನ್ಫ್ಯೂಷನ್ ತುಂಬಾ ಜನ ನನ್ನನ್ನು ಕೇಳ್ತಿದ್ದಾರೆ.
ಹ್ಮ್. ಹ್ಮ್.
ಈಗ ನೀವು ಕೇಳಿದಾಗ ನನಗೂ ಆಶ್ಚರ್ಯ ಆಯ್ತು.
ಹ್ಮ್.
ನಾನು ನೆನ್ನೆ ಮೊನ್ನೆ ಎಲ್ಲ ಒಂದಷ್ಟು ಟ್ರೋಲ್ ಪೇಜಸ್ ಅಲ್ಲಿ ನನ್ನನ್ನು ನಾನು ನೋಡ್ಕೊಂಡೆ, ಹೌದಾ ನಾನು ಹೋಗ್ತಿದ್ದೀನಲ್ಲ, ಹೋಗ್ತಿದ್ದೀನ ನನಗೆ ಗೊತ್ತಿಲ್ವಲ್ಲ ಅಂತ.
ಹ್ಮ್. ಹ್ಮ್.
ಹೀಗೆ ಹೋದ ವರ್ಷನೂ ಕೂಡ ಒಂದಷ್ಟು ಟ್ರೋಲ್ ಪೇಜಸ್ ಅಲ್ಲಿ ಟ್ರೋಲ್ ಆಗಿತ್ತು. ಬಟ್ ನಮ್ಮ ತಂದೆ ಆರೋಗ್ಯ ಸಮಸ್ಯೆಯಿಂದ ನಾನು ಅದು ಯಾವುದನ್ನು ತುಂಬಾ ಸೀರಿಯಸ್ ಆಗಿ ತಗೊಂಡಿಲ್ಲ. ಈ ವರ್ಷನೂ ಹೆಸರು ಓಡ್ತಾ ಇದೆ, ಓಡ್ಲಿ ಬಿಡಿ.
ಒಂದ್ ವೇಳೆ ಎಲ್ಲಾದ್ರೂ ನೀವು ಅಲ್ಲ, ಅಂದ್ರೆ ಹೋದವರೆಲ್ಲ ಸುಮಾರು ಸಿಕ್ತಾಗೆಲ್ಲ ಕೇಳ್ತೀವಿ, ಹೋಗ್ತಿದ್ದೀರಾ, ಕಾಲ್ ಬಂದಿತ್ತಾ? ಏ ಬಂದಿಲ್ಲಪ್ಪ, ಕಾಲ್ ಬಂದಿಲ್ಲ. ಆಮೇಲೆ ನಮ್ಗೆ ಗೊತ್ತಿಲ್ದಂಗೆ ಟಿವಿ ನೋಡ್ತಿರುವಾಗ ಹೋಗಿರ್ತಾರೆ. ಹಂಗೆ ನೀವು ಆಗ್ಬಿಟ್ರೆ ನಮ್ಗೆ ಬಂದ್ಮೇಲೆ ಮೇ ಬಿ ನೀವು ಇದಕ್ಕೇನಾದ್ರೂ ಬೆಲೆ ತೆರಬೇಕಾಗುತ್ತೆ.
ಹೌದಾ? <laughs> ಓಕೆ.
ಕಾಲ್ ಬಂದಿದ್ಯಾ ಮ್ಯಾಮ್? ಕಾಲ್ ಬಂದಿದ್ಯಾ?
ಇಲ್ಲ ಮೇಡಮ್, ನನಗೇನು ಕಾಲ್ ಬಂದಿಲ್ಲ.
ಹ್ಮ್.
ನೋಡೋಣ ಅಕಸ್ಮಾತ್. ಬಟ್ ನನಗೇನು ಅನ್ಸುತ್ತೆ, ಯಾಕೆ ಹೋಗ್ತೀರಾ ಯಾಕೆ ಹೋಗಲ್ಲ ಅನ್ನೋದಾದ್ರೆ ನಾನು ಹೇಳ್ಬೋದು.
ಹ್ಮ್.
ಈಗ ಹೋಗ್ತೀನಿ ಅನ್ನೋದೇ ಆದ್ರೆ ಯಾಕೆ ಒಬ್ಬ ಕನ್ನಡದ ಹೆಣ್ಣು ಮಗಳು ಯಾಕೆ ಹೋಗ್ಬಾರ್ದು?
ಹ್ಮ್.
ಯಾರ್ಯಾರೋ ಹೋಗ್ತಾರೆ, ಎಂತೆಂಥವ್ರಿಗೂ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನೀವು ಅವಕಾಶ ಕೊಟ್ಟಿದ್ದೀರಾ ಅಂತ ಆದಾಗ ನನಗೆ ಯಾವಾಗಲೂ ಬೇಜಾರಾಗೋದು ಏನು ಅಂತಂದ್ರೆ, ನಮ್ಮ ಹೋರಾಟಗಾರನ ಬರೀ ನೀವು ಒಂದು ಇದಕ್ಕೆ ಮಾತ್ರ ಸೀಮಿತವಾಗಿ ಇಟ್ಬಿಟ್ಟಿದ್ದೀರಾ ಬಿಟ್ರೆ, ನಮಗೆ ಬರೀ ಕೋರ್ಟು, ಬರೀ ಜೈಲು, ಬರೀ ಪೊಲೀಸ್ ಸ್ಟೇಷನ್ ಇದೇ ನಮಗೆ ನೀವು ಬಳುವಳಿಯಾಗಿ ಕೊಡ್ತಾ ಇರುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಯಾಕೆ ಒಂದು ದೊಡ್ಡ ವೇದಿಕೆನ ಕಲ್ಪಿಸ್ಕೊಡ್ಬಾರ್ದು ಹೋರಾಟಗಾರರಿಗೆ?
ಹ್ಮ್.
ನಮಗಂತೂ ಎಲ್ಲೂ ನೀವು ಕರೆದ್ಬಿಟ್ಟು ನೀವು ಇಂತಿಂಥ ಹೋರಾಟ ಮಾಡಿದ್ರೆ ಅಂತ ಸನ್ಮಾನ ಅಂತೂ ಯಾರೂ ಮಾಡಿಲ್ಲ.
ಹೌದು.
ನಮಗೆ ಇನ್ ರಿಟರ್ನ್ ಆಗಿ ಸಿಕ್ಕಿರೋದು ಬರೀ ಕೇಸ್ಗಳಷ್ಟೇ.
ಹ್ಮ್.
ತಿಂಗಳಲ್ಲಿ 20-30 ಕೇಸ್ ಕೋರ್ಟ್ಗೆ ಅಟೆಂಡ್ ಮಾಡ್ತಾ ಇರ್ತೀವಿ.
ಹ್ಮ್.
ಆದರೆ ಅಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡೋವಂಥವ್ರಿಗೂ ಕೂಡ ಒಂದು ದೊಡ್ಡ ಅವಕಾಶ ಇದೆ ಅಂದರೆ ನಾವು ಒಂದಷ್ಟು ಜನಕ್ಕೆ ಆದರ್ಶ ಆಗ್ತೀವಿ ಅಲ್ವಾ?
ಹ್ಮ್. ಹ್ಮ್.
ಸೊ ಯಾಕೆ ಆಗ್ಬಾರ್ದು ಅಂತ ನನಗೆ.